ಇವತ್ತಿನ ಜಯತೀರ್ಥ ಸರ್ಗೂ ಇವತ್ತಿನ ಜಯತೀರ್ಥ ಸರ್ಗೂ ಅಜ್ಜಗಜಾಂತರ ವ್ಯತ್ಯಾಸ ಇದೆ.
ಅದು ಆವತ್ತಿನ ಬೇಂದ್ರೆ ಬರ್ತಿತ್ತು, ಇವತ್ತಿನ ಬೇಂದ್ರೆ ಬೇರೆ ಅಂತಾರೆ.
ಇವತ್ತಿನ ಸಿನಿಮಾಗೆ ಬಂದು ಕಾಲಿಟ್ಟಿದ್ದು ಒಂದಷ್ಟು ನೆನ್ಸ್ಕೊಬೋದಾ? ಹೆಂಗ್ ಕನೆಕ್ಟ್ ಆದ್ರಿ ಸರ್ಗೆ?
ಕರೆಕ್ಟ್. ಇವ್ರು ಶುರು ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ಮೇಡಮ್ ಗೊತ್ತಾಗಿ ಹೀಗೆ ಮಾಡ್ತೀರಾ ಅಂತ ನೇರವಾಗಿ ಕರೆದ್ರು. ಸೊ ನಾನು ಬಂದೆ, ಗುರುಗಳು ಸಾನ್ನಿಧ್ಯ, ಈಗಲಾದರೂ ಅವ್ರ ಜೊತೆಲಿ ಒಂದಷ್ಟು ಒಂದು ಮಾತಾಡುವಂಥ ಒಂದು ಅವಕಾಶ, ಅವ್ರ ಹತ್ರ ಏನೋ ತಿಳ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ತಲ್ಲ ಅಂತ ಹೇಳಿ ನಾನು ಒಪ್ಕೊಂಡು ಬಂದೆ.
ಕೆಲಸ ಮಾಡೋ ಅವಕಾಶ ಸಿಕ್ತು.
ಇಲ್ಲಿದೆ, ಎಲ್ಲವೂ ಇದೆ, ಬನ್ನಿ ಕೃಷಿ ಮಾಡಿ, ಏನು ಬೆಳೆಯುತ್ತೋ ತಗೊಳ್ಳಿ. ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ತನ್ನ ಕಣ್ಣುಗಳು, ತನ್ನ ಮುಖಚರ್ಯೆ, ತನ್ನ ದೇಹ, ತನ್ನ ಧ್ವನಿ, ಇವುಗಳನ್ನೆಲ್ಲ ಇಟ್ಕೊಂಡು ಏನು ವಂಡರ್ ಕ್ರಿಯೇಟ್ ಮಾಡಕ್ ಸಾಧ್ಯ ಆಗುತ್ತೆ, ಏನು ಮಾಡಬಹುದು.
ಹೌದು. ಸೊ ಟೆಂಟ್ ಸಿನಿಮಾ ಬೆಳಗ್ಗೆನ ಸುತ್ತಾಡಿಸ್ತಿದ್ದೀನಿ ಅಂತ ಹೇಳದ್ನಲ್ವಾ, ಇವಾಗ ಹಂಗೆ ಒಳಗಡೆ ಹೋಗಿ ಹಿಂಗೆ ಬರ್ತಿದ್ವಿ, ಅಲ್ಲಿ ಮಧ್ಯ ಮಧ್ಯಕ್ಕೆ ಡಿಸ್ಟರ್ಬು ಮಾಡ್ತಿದ್ವಿ. ಈಗ ಜಯತೀರ್ಥ ಸರ್ಗೆ ಆಗ್ಲೇನೆ ಮಾತಾಡ್ಸ್ಬಿಟ್ಟೆ, ಸರ್ ಇವಾಗ ಬಂದು ಡಿಸ್ಟರ್ಬ್ ಮಾಡ್ತಿದ್ದೀನಿ, ಬಟ್ ಈಗ ಜಾಸ್ತಿ ಮಾತಾಡ್ಸಲ್ಲ, ಆಮೇಲೆ ಫುಲ್ ಮಾತಾಡಿಸ್ತೀನಿ ಅಂತ. ಸೊ ಈಗ ಹಿಡ್ಕೊಂಬಂದು ಕೂರ್ಸ್ಕೊಂಡ್ಬಿಟ್ಟಿದ್ದೀನಿ ಅವ್ರನ್ನ. ಅವ್ರು ಆ್ಯಕ್ಚುಲಿ ಏನಂದರೆ ಪಾಪ ಅವರು ಶಾರ್ಟಲ್ಲಿ ಇರಬೇಕಾದ್ರೆ ಅವ್ರನ್ನ ಅವ್ರು ನೋಡ್ಬೇಕು ನೀವು, ರಿಯಲಾಗಿ ಸಿನಿಮಾ ಶೂಟ್ ಮಾಡೋ ಥರ ಅದ್ರೊಳಗೆ ಹೋಗ್ಬಿಟ್ಟಿದ್ರು ಅವರು. ಅಂದರೆ ಸ್ಟೂಡೆಂಟ್ಸ್ಗಳ ಜೊತೆ ಅವರ ಒಂದು ಕಮ್ಯುನಿಕೇಷನು ಮತ್ತು ಬಾಂಡಿಂಗು ಹೆಂಗಿತ್ತು ಅನ್ನೋದನ್ನ ನಾನು ನಿಮಗೆ ಆ ವಿಡಿಯೋ ನೋಡಿದಾಗ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಬನ್ನಿ ಈಗ ಸ್ವತಃ ಅವರೇ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಟೆಂಟ್ ಸಿನಿಮಾನಲ್ಲಿ ನೀವು ಏನು ಹುಡುಗ ಹುಡುಗಿರ್ನೆಲ್ಲ ಹಂಗೆ ಹುಳಿ ಪೆಟ್ಟು ಕೊಟ್ಟು ಕೊಟ್ಟು ಕೆತ್ತಿ ರೆಡಿ ಮಾಡ್ತಾ ಇದ್ದೀರಾ. ಸೊ ಹೆಂಗಿದೆ ಸರ್ ನಿಮ್ಮ ಒಂದು ಫೀಲು ಇಲ್ಲಿ ಒಂದು ಸ್ಕೂಲಲ್ಲಿ ಆ್ಯಸ್ ಎ director?
ಒಂದು ಹೇಳಬೇಕಂತಂದ್ರೆ ನೋಡಿ, ತುಂಬ ಗಂಭೀರವಾಗಿ ಒಂದು ಶಾಲೆಯನ್ನು ನಡೆಸೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಅಂಥ ಸಂಸ್ಥೆ ಜೊತೆಗೆ ನಾನು ಅಸೋಸಿಯೇಟ್ ಆಗಿರೋದೇ ನನಗೆ ಖುಷಿ.
ಅಲ್ವಾ?
ಏನಾಗುತ್ತೆ ಅಂತಂದರೆ, ಈಗ ತುಂಬ ತುಂಬ ಆರ್ಗನೈಸ್ಡ್ ಆಗಿ, ಈಗ ನಾಗತಿಹಳ್ಳಿ ಸರ್ ಅವರ ಹೆಸರಿಗೆ ಮತ್ತು ಮೇಡಮ್ ಇದಾರಲ್ಲ, ಅವರ ಶಕ್ತಿ ಜಾಸ್ತಿ ಇದೆ ಈ ಶಾಲೆಯಲ್ಲಿ.
ಹ್ಞೂ ಕರೆಕ್ಟ್. ನಾವೀಗ ಆ್ಯಕ್ಚುಲಿ ಚಿಚ್ಚಾಟ್ಗಳಲ್ಲಿ ಇಷ್ಟು ಜನದ ಜೊತೆ ಮಾತಾಡಿದಾಗ ಬಂದಿದ್ದಿದೆ ಪಾಯಿಂಟು,
ಹಾಂ, ಅವ್ರು ಎಷ್ಟು ಡೆಡಿಕೇಟೆಡ್ ಆಗಿ
ಡಿಸಿಪ್ಲಿನ್ ಆಗಿ.
ನಿನ್ ಇದಕ್ಕೆ ಅಂತ ಡೆಡಿಕೇಟ್ ಮಾಡಿ ಫಾಲೋ ಅಪ್ ಮಾಡೋದು, ಸ್ಟೂಡೆಂಟ್ಸ್ಗಳನ್ನ ಕ ಅದಕ್ಕೆ ಆ್ಯಡ್ಸ್ಗಳು ಕೊಡೋದು, ಬಂದವ್ರಿಗೆ ಕರೆಕ್ಟಾಗಿ ಓರಿಯೆಂಟೇಷನ್ ಮಾಡಿ ಏನು ಇರುತ್ತೆ, ಏನಾಗುತ್ತೆ, ಈ ಮುಂದೆ ಏನು ಎಲ್ಲವನ್ನೂ ಎಕ್ಸ್ಪ್ಲೈನ್ ಮಾಡಿ ಬಂದಂಥ ಸ್ಟೂಡೆಂಟ್ಸ್ಗಳಿಗೆ ಕರೆಕ್ಟಾಗಿ ಆರ್ಗನೈಸ್ ಮಾಡಿ ಫ್ಯಾಕಲ್ಟೀಸ್ಗಳನ್ನ ಆಯಾ ಟೈಮ್ಗೆ ಎಲ್ಲವನ್ನ ಇದು ಮಾಡಿ, ಎಲ್ಲ ಪೋರ್ಷನ್ಸ್ನ ಕವರ್ ಆಗೋ ಹಾಗೆ ಮಾಡಿ, ಅದರ ರಿಸಲ್ಟ್ ಏನು ಎಲ್ಲವನ್ನೂ ಮಾಡಿಕೊಂಡು ಹೋಗುತ್ತಿರುತ್ತ ಹೋಗುತ್ತಿರುವಂತಹ ಟೆಂಟ್ ಸಿನಿಮಾ ಶಾಲೆಯ ಒಂದು ಆರ್ಗನೈಸಿಂಗ್ ಕೆಪಾಸಿಟಿಗೆ ಒಂದು ಕರೆಕ್ಟಾಗಿ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೆ.
ಹೌದು, ಕರೆಕ್ಟ್. ಹ್ಞೂ ಹ್ಞೂ
ಅದು ಬಿಟ್ಟರೆ ತುಂಬ ಕಡೆ ಕರಿತಿರ್ತಾರೆ, ನಾನು ಹೋಗ್ತಿರ್ತೀನಿ, ಅಲ್ಲಿ ಏನಾಗುತ್ತೆ, ಹೋಗಿ ಇಷ್ಟನಾ, ಓಕೆ ಇಷ್ಟನಾ, ಏನಪ್ಪ ಆಯ್ತಪ್ಪ, ಸೊ ಅಲ್ಲಿ ಮುಗಿಸ್ಬಿಟ್ಟು ಬರ್ತಿರ್ತೀವಿ. ಇಲ್ಲಿ ನೋಡಿ, three days camera class, two days camera class.
ಹ್ಞೂ
So two days ಅಂತಂದರೆ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೆ ಏನು ಮಾಡಬೇಕು, ಸೊ ಕ್ಯಾಮ್ರಾವನ್ನು ಫೇಸ್ ಮಾಡಿ. ಸೊ ಇಷ್ಟೇ ಅಲ್ಲ, ನಾನು ಇಲ್ಲಿ ರೈಟಿಂಗ್ ಕ್ಲಾಸಸ್ಗಳು ಮಾಡ್ತೀನಿ, ಫಿಲ್ಮ್ ಮೇಕಿಂಗ್ ಕ್ಲಾಸಸ್ಗಳು ಮಾಡ್ತೀನಿ, ಖುಷಿ ಆಗುತ್ತೆ.
ಹ್ಞೂ
ನೋಡಿ, ನಂದು ದಿನನಿತ್ಯದ ಪ್ರೊ ಪ್ರೊಫೆಷನ್ ಇದಲ್ಲ.
ಹೌದು,
ಅವಾಗ ಅವಾಗ ನಾನು ಇದನ್ನು ಮಾಡಿದ್ರೂ ಕೂಡ ನಮಗೇನಾಗುತ್ತೆ ಅಂತ ನಾನು ಹೇಳ್ತೀನಿ, ಏನೋ ನಾವೇ ಮರ್ತಿದ್ದಕ್ಕೆ ಮತ್ತೆ ಕಲಿತೀವಿ, ನೆನಪಾಗತ್ತೆ.
ನೆನಪಾಗುತ್ತೆ. ಹಾಂ,
ನಾವೊಂಥರ ಏನಂತಾರದು ರಿಜ್ಯುನೇಟ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ತೀವಿ ನಾವು.
ಕರೆಕ್ಟ್. ಹ್ಮ್
ಸೊ ಅದು ಬೇಕು ಒಬ್ಬ ಕಲಾವಿದ. ನನಗೆ ಸ್ವಾರ್ಥವಾಗಿ ಯೋಚನೆ ಮಾಡಬೇಕು ಅಂತಂದರೆ.
ಹ್ಮ್
ಆಮೇಲೆ ಮಕ್ಳಿಗೆ ಏನು ಸಿಗುತ್ತೋ ಅದು ಅವ್ರು ತೊಗೊಂಡ್ರಮ್ಮ. ಆಮೇಲೆ ಇಲ್ಲಿಗೆ ಬಂದಾಗ ಹೇಳ್ತೀನಿ ಕೇಳಿ, ಸತ್ಯ ಹೇಳ್ತೀನಿ, ಆ್ಯಕ್ಟಿಂಗ್ನ ಕಲಿಸೋವಂಥ ವಿಚಾರನೇ ಅಲ್ಲ ಅದು, ಅದನ್ನು ರಿಯಲೈಸ್ ಮಾಡಿಸೋವಂಥ ವಿಚಾರ.
ಆ ಕರೆಕ್ಟ್. ಹಾಂ, ನಿಮ್ಮೊಳಗಿರೋದನ್ನ ತೆಗಿಯೋದದು, ಹುಟ್ಟಾಕೋದಲ್ಲ.
ಅಭಿನಯವನ್ನು ಅಷ್ಟೇ ಅಷ್ಟೇ ಅದು ಅಂದರೆ ನಂಬಿಸೋಂಥದ್ದು. ನೋಡಿ, ನಿಜ ಅಂದರೆ ಬೇರೆ ಎಲ್ಲ ಟೀಚಿಂಗ್ ಮೆಥಡಲ್ಲೂ ಏನೋ ಒಂದು ಒಂದು ಆಕಾರ ಇರುತ್ತೆ. ಈಗ ಉದಾಹರಣೆ ಉದಾಹರಣೆಗೆ ನೀವು ಮೆಡಿಕಲ್ ಸ್ಟೂಡೆಂಟ್ ಅಂತ ಅಂದ್ಕೊಳ್ಳಿ, ಅದಕ್ಕೆ ಇಂತಿಷ್ಟೇ ಓದಬೇಕು, ಇಷ್ಟು ಇಷ್ಟು ವರ್ಷನೇ ಓದಬೇಕು ಅನ್ನೋದು ಫಿಕ್ಸ್ಡ್, ಹೀಗೇನೆ ಮಾಡಬೇಕು ಅನ್ನೋದು ಫಿಕ್ಸ್ಡ್.
ಹ್ಮ್ ಹ್ಮ್
ಅದು ಇಂಜಿನಿಯರಿಂಗ್ ಎಲ್ಲ ಸಿಲೆಬಸ್ಗಳಲ್ಲೂ ಅದು ಫಿಕ್ಸ್ಡ್. ಅದು ಇದು ಹಾಗಲ್ಲ, ಪ್ರತಿ ಸಲ ನನ್ನ ಸಿಲೆಬಸ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್ <laughs> ಕರೆಕ್ಟ್.
ಈ ಕ್ಲಾಸ್ನಲ್ಲಿ ನಾನು ಏನು ಮಾಡಿದೆ ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮಾಡಲ್ಲ, ಮೋಸ್ಟ್ಲಿ ಬೇರೆ ಏನೋ ಮಾಡಿರ್ತೀನಿ.
ಹೌದು ಹೌದು ಹೌದು
ಅಂದರೆ ಅದು ಕೂಡ ನಮಗೆ ಕಾಲಕ್ಕೆ ತಕ್ಕಾಗೆ ಇದು ಹೀಗೇನೆ. ಈಗ ನೋಡಿ, ಮೆಡಿಕಲ್ ಸ್ಟೂಡೆಂಟ್ ಆದರೆ ನೀವು ಒಂದು ಹಾರ್ಟ್ ಸರ್ಜನ್ ನೀವು ಕಲಿತಿದ್ದೀರಿ ಅಂತಂದ್ರೆ ಅದು ಹಂಗೆ ಮಾಡಬೇಕು, ಬೇರೆನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ.
ಹೌದು, ಇಷ್ಟೇ ಸಿಲೆಬಸ್ ಇರುತ್ತೆ. ಕರೆಕ್ಟ್. ಹೌದು, ಯಾಕಂದ್ರೆ ಹಾರ್ಟ್ ಒಂದೇ ಅದು, ಅದನ್ನ ಅದರಲ್ಲೇನು ಮಾಡಕ್ ನಿಜ.
ಅದಕ್ಕೆ ಹೊರಟೋಗ್ಬಿಡ್ತಾನೆ ಮನುಷ್ಯ. ಸೊ ಇಲ್ಲಿ ಹಾಗಲ್ಲ, ಕ್ರಿಯೇಟಿವ್. ಅದೇ ಒಂದು ಕಾವ್ಯಾತ್ಮಕವಾಗಿ ಪೊಯೆಟಿಕ್ ಆಗಿ ಇದನ್ನು ನಾನು ಡಿಸ್ಕ್ರೈಬ್ ಮಾಡಬೇಕು ಅಂತಂದ್ರೆ, ಇಲ್ಲುಂಟು ಅಗೆವ ಬುದ್ಧಿಗನಂತ ಅವಕಾಶ, ಹೊಳೆದದ್ದು ತಾರೆ ಉಳಿದದ್ದು ಆಕಾಶ.
ಹಾ. ಹ್ಮ್ ಹ್ಮ್ ಹ್ಮ್
ಇದನ್ನ ನಮ್ಮ ಕೆ ಎಸ್ ಎನ್ ಅವರು ಬರೆದಿದ್ದು.
ಕೆ ಎಸ್ ನರಸಿಂಹಸ್ವಾಮಿ ಅವರು.
ಹಾ, ಎಷ್ಟು ನೋಡಿ, ಇಲ್ಲಿದೆ, ಎಲ್ಲವೂ ಇದೆ.
ಹ್ಮ್
ಬನ್ನಿ, ಕೃಷಿ ಮಾಡಿ, ಏನ್ ಬೆಳೆಯುತ್ತೋ ತಗೊಳ್ಳಿ. ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಇದು ಏನ್ ಬೇಕಾದ್ರೂ ಆಗ್ಬೋದು.
ಹ್ಮ್
ನೋಡಿ, ಆ್ಯಕ್ಚುಲಿ ನಾನು ಆರಂಭದಲ್ಲಿ ಯಾವುದೋ ಒಂದು ಈ ಕ್ಯಾಮ್ರಾ ಕ್ಲಾಸಸ್ದೇ ಮಾಡಿಸ್ದೆ.
ಹ್ಮ್
ಒಂದು ಹೆಣ್ಣು ಮಗು ಯಾವುದೋ ಒಂದಿತ್ತು, ಮಾಡಿಸ್ತಾನೆ ಇರ್ತೀನಿ ಪ್ರತಿ ಸಲ. ನಾನು ಸುಮ್ಮನೆ ಕ್ಯಾಮ್ರಾ ಹೇಗಿರುತ್ತೆ ಹೇಗಿರುತ್ತೆ ಹೇಳ್ಕೊಡೋದಲ್ಲ, ಅವ್ರಿಗೆ ಆ್ಯಕ್ಚುಲಿ ಒಂದು ಕ್ಯಾರೆಕ್ಟರ್ ಕೊಟ್ಟು, ಸ್ಮಾಲ್ ಕ್ಯಾರೆಕ್ಟರ್ ಕೊಟ್ಟು ಅದನ್ನು ಪರ್ಫಾರ್ಮ್ ಮಾಡಿಸಿ ಅದನ್ನೇ ಶಾರ್ಟ್ ತೆಗೆದು ಎಡಿಟ್ ಮಾಡಿ ಇಡ್ತೀವಿ ಇಲ್ಲಿ. ಹೀಗೆ ಮಾಡಿದ್ರಲ್ಲಿ ಒಂದು ಯಾವುದೋ ಒಂದು ಹೆಣ್ಮಗುದು ಯಾವುದೋ ಒಂದು ಇದಾಗಿತ್ತು, ಅದೇನೋ ಮಿಲಿಯನ್ ಗಟ್ಟಲೆ ವ್ಯೂಸ್ ತಗೊಂತು, ಮಿಲಿಯನ್ ಎಷ್ಟೋ ಮಿಲಿಯನ್ಸ್ಗಳು ವ್ಯೂಸ್ ತಗೊಂಡು ಅದು ತುಂಬ ವೈರಲ್ ಆಗಿ ಆ ಹುಡುಗಿ ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಚಾನಲಲ್ಲಿ ಫೋರ್ ಇಯರ್ಸ್ ಕಾಂಟ್ರಾಕ್ಟ್ಗೆ ಆರ್ಟಿಸ್ಟಾಗಿ ಸೆಲೆಕ್ಟ್ ಆಗ್ಬಿಟ್ರು.
ಓ, ವೈರಲ್.
ಈ ಥರದ್ದು ತುಂಬ ಆಗ್ತಾ ಇದೆ.
ಲಕ್ ಬೈ ಚಾನ್ಸ್ ಅನ್ನೋದು ಹಿಂಗೆ.
ಏನೋ ಒಂದು ಮಾಡಿರ್ತೀವಿ, ಅದು ಏನೋ ಆಗತ್ತೆ, ಅದು ಏನೋ ಆಗತ್ತೆ.
ಹೌದು.
ಸೊ ಆ ಪ್ರೋಸೆಸ್ಸಲ್ಲಿ ಇರಬೇಕಮ್ಮ, ಅಷ್ಟೇ, ಪ್ರೋಸೆಸ್ಸಲ್ಲಿ ಇರಬೇಕು.
ಹ್ಮ್
ಸೊ ಆ ಥರದ್ರಲ್ಲಿ ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ. ಟೆಂಟ್ ಸಿನಿಮಾ ಜೊತೆ ಮೋಸ್ಟ್ ಏಳೆಂಟು ವರ್ಷದಿಂದ ಇದ್ದೀನಿ ನಾನು.
ಆ ಜರ್ನಿ. ಹಾ.
ಒಂದು ತಿಂಗಳಲ್ಲಿ ಒಂದು ದಿನ ಅಥವಾ ಎರಡು ಮೂರು ತಿಂಗಳಿಗೆ ಒಂದು ಎರಡು ಮೂರು ದಿನ ಈ ರೀತಿ ಇದ್ದೇ ಇದ್ದೀನಿ ನಾನು, ಇದ್ದೇ ಇದ್ದೀನಿ.
ಹ್ಮ್
ಈಗಲೂ ಮೇಷ್ಟ್ರ ಹತ್ರ ಏನೋ ಕಲಿತಾನೆ ಇರ್ತೀನಿ ಬಂದಾಗೆಲ್ಲ.
ನೀವು ಹೇಳೋದು ನೋಡಿದ್ರೆ ನಂಗೆ ಹೆಂಗ ಅನ್ಸುತ್ತೆ ಅಂದ್ರೆ, ನಾವು ಖಾಲಿ ಆಗ್ತಾ ಇರ್ಬೇಕಂತ ಅವಾಗವಾಗೆ ಹೊಸದನ್ನೇನೋ ತುಂಬ್ಕೋಬೇಕು ಅಂದ್ರೆ ಹಳೇದನ್ನ ನಾವು ಖಾಲಿ ಮಾಡ್ತಾ ಇರ್ಬೇಕು.
ಹೌದು ನೋಡಿ, ನಾವು ಇಲ್ಲಿ ಮಕ್ಕಳಿಗೆ ಏನೋ ಹೇಳ್ತಾ ಖಾಲಿ ಆಗ್ತೀವಲ್ಲ, ಅವರಿಂದ ಏನೋ ತಗೊಂತೀವಿ.
ಹಾ ಹಾ
ಅದು ಕಲಿಯೋದು, ಕಲಿಸುವ ಪ್ರಕ್ರಿಯೆಯೇ ಒಂದು ರೀತಿ.
ಅದಕ್ಕೆ ಬಿಡಿ ಸರ್, ನೀವು ಅಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡಿದೀರ. ಈ ಆಕ್ಚುಲಿ ಏನ್ ಗೊತ್ತಾ, ಹತ್ತು ವರ್ಷ ಗ್ಯಾಪಲ್ಲಿ ನಾನು ಮತ್ತೆ ಮಾತಾಡಿಸ್ಬೇಕಾದ್ರೆ ಎಷ್ಟು ಹೊಸ ಹೊಸ ಥರ ಮಾತಾಡ್ತಿದ್ದಾರೆ ಅಂದ್ರೆ, ಅವತ್ತಿನ ಜಯತೀರ್ಥ ಸರ್ಗೂ ಇವತ್ತಿನ ಜಯತೀರ್ಥ ಸರ್ಗೂ ಅಜ್ಜಗಜ್ಜಾಂತರ ವ್ಯತ್ಯಾಸ ಇದೆ. I feel it literally.
ಯಾ ಮನುಷ್ಯ ಪ್ರತಿಕ್ಷಣ ಬೆಳೆದಿರ್ತೀವಲ್ಲಮ್ಮ.
ಹೌದು, ಬಟ್ ಮಾತುಗಳಲ್ಲೂ ಆ ಕಾನ್ಫಿಡೆನ್ಸ್ ಸರ್ ನಿಮ್ದು ಹೆಂಗಿದೆ ನೋಡಿ.
ಬೇಂದ್ರೆ ಅವರು ಯಾರಿಗೋ ಸಿಕ್ಕಿದ್ರು, ಬೇಂದ್ರೆಯವರ ಬೇಂದ್ರೆಯವರ ಅಭಿಮಾನಿಗಳೊಬ್ರು ಸಿಕ್ಕಿ, ಏ ಅವತ್ತು ನೀನು ಆ ಕಾವ್ಯ ಬರ್ದಿದ್ದಲ್ಲಪ್ಪ, ಯಾವತ್ತಪ್ಪ?
ಹಾ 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 ಹಾ
ಅದೇ ಈ ಕಾವ್ಯ. ಹಾ ಸರಿ, ಅದು ಅದು ನಾನು ಬರ್ದಿದ್ದಲ್ಲ, ಅದು ಅವತ್ತಿನ ಬೇಂದ್ರೆ ಬರ್ದಿದ್ದು, ಇವತ್ತಿನ ಬೇಂದ್ರೆ ಬೇರೆ ಅಂತಾರೆ.
ಇವತ್ತಿನ
ಸೊ ಹಾಗೆ ನಾವು every day we are changing, every day ನಮ್ಮ ಮೇಲೆ ಏನೋ ಪ್ರಭಾವ ಬೀರ್ತಾ ಇರುತ್ತೆ, ಏನೋ ಒಂದು ನಾವು ಬದಲಾಗ್ತಾ ಇರ್ತೀವಿ.
ಹಾಗೆ. ಹ್ಮ್
ಇದು ಪ್ರೋಸೆಸ್ಸು. ಏನೋ ಇಲ್ಲಿ ಬಂದೆ, ಸಾರ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ, ಕಲಿಸುವ ಸ್ಟೂಡೆಂಟ್ಸು.
ಹ್ಮ್ ಹ್ಮ್ ಎಲ್ಲಿ ಫಸ್ಟ್ ಕನೆಕ್ಟ್ ಆಗಿದ್ ನೀವು? ಈ ಟೆಂಟ್ ಸಿನಿಮಾಗೆ ಬಂದು ಕಾಲಿಟ್ಟಿದ್ದು ಒಂದಷ್ಟು ನೆನ್ಸ್ಕೊಬೋದಾ? ಹೆಂಗ್ ಕನೆಕ್ಟ್ ಆದ್ರಿ ಸರ್ಗೆ?
ಹೆಂಗೆ ಕರೆಕ್ಟ್ ಮರ್ತೇ ಹೋಗ್ಬಿಟ್ಟಿದೆ ಸರ್ ಬಿಡಿ. ಅವರು ನಮ್ಮ ಅವ್ರನ್ನೆಲ್ಲ ನಾವು ದೂರದಿಂದ ನೋಡಿ ಕಲ್ತವ್ರು.
ಹಾ ಹಾ
ಅವ್ರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡೋ ಅವಕಾಶ ನನಗೆ ಸಿಕ್ಕಿರಲಿಲ್ಲ.
ಹ್ಮ್
ಬಟ್ ದೂರದಿಂದ ನಾನು ನೋಡಿ ಅವ್ರನ್ನ ಆರಾಧಿಸ್ತಿದ್ದೆ. ಬಟ್ ಅವ್ರಿಗೆ ಮೋಸ್ಟ್ಲಿ ಮೇಡಮ್ಗೆ ನನ್ನ ಬಗ್ಗೆ ಗೊತ್ತಿತ್ತು ಅಂತ ಕಾಣುತ್ತೆ. ನಾನು ಅಭಿನಯ ತರಂಗ ಅಮ್ಮ, ನಾನು ನನ್ನ ಶಾಲೆ, ನಾನು ಕಲ್ತದ್ದು ಅಭಿನಯ ತರಂಗ.
ಹಾ ಹಾ ಓಕೆ. ಹ್ಮ್ ಹ್ಮ್
ಅದಾದಮೇಲೆ ಈ ಎರಡು ಸಾವಿರದ ಐದರ ನಂತರ ಸಿನಿಮಾಗೆ ಬಂದಿದ್ದು.
ಹ್ಮ್
ನಾನು ರಂಗಭೂಮಿನಲ್ಲೇ ನಮ್ಮದು ಜಾಸ್ತಿ ವರ್ಕು.
ಹ್ಮ್ ಹ್ಮ್
ನೈಂಟಿ ಫೋರಿಂದ ಟೂ ತೌಸಂಡ್ ಸೆವೆನ್ವರೆಗೂ, ninety four to two thousand almost all twelve fifteen years only theatre, ರಂಗಭೂಮಿ, ಸಿನಿ, ಇದು ರೇಡಿಯೋ ನಾಟಕಗಳು, ಥಿಯೇಟ್ರಲ್ಲಿ ಏನು ಬೀದಿ ನಾಟಕ, ಸಿದ್ಧರಂಗಭೂಮಿ ನಾಟಕ, ಇವುಗಳೆಲ್ಲ ಇದ್ದೆ.
wow. ಹ್ಮ್
ಅದಾದಮೇಲೆ ಆ್ಯಕ್ಟಿಂಗ್ ಟೀಚರ್ ಆಗಿ ಕೂಡ ನಾನು ಇಂಡಿವಿಜುವಲ್ ಆಗು ಮಾಡ್ತಾ ಇದ್ದೆ. ಇತ್ತು ಆವಾಗ ಬೇರೆ ಬೇರೆ ಸಂಸ್ಥೆಗಳಲ್ಲೆಲ್ಲ ಕ್ಲಾಸ್ ಮಾಡ್ತಾ ಇದ್ದೆ.
ಹಾ
ಇವ್ರು ಶುರು ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ಮೇಡಮ್ಗೆ ಗೊತ್ತಾಗಿ ಹೀಗೆ ಮಾಡ್ತೀರಾ ಅಂತ ನೇರವಾಗಿ ಕರೆದ್ರು.
ಹ್ಮ್
ಸೊ ನಾನು ಬಂದೆ, ಗುರುಗಳು ಸಾನ್ನಿಧ್ಯ, ಈಗಲಾದರೂ ಅವ್ರ ಜೊತೆಲಿ ಒಂದಷ್ಟು ಒಂದು ಮಾತಾಡುವಂಥ ಒಂದು ಅವಕಾಶ, ಅವ್ರ ಹತ್ರ ಏನೋ ತಿಳ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ತಲ್ಲ ಅಂತ ಹೇಳಿ ನಾನು ಒಪ್ಕೊಂಡು ಬಂದೆ.
ಕೆಲಸ ಮಾಡೋ ಅವಕಾಶ ಸಿಕ್ತು.
ಈ ಆರ್ಗನೈಸಿಂಗ್ ಇಲ್ಲಿ ಎಷ್ಟು ನೀಟಾಗಿ ಆರ್ಗನೈಸ್ ಮಾಡಿದಾರೆ, ಇದು ನಂಗೆ ಖುಷಿ ಆಗುತ್ತೆ.
ಹೌದು.
ಸೊ ಇಲ್ಲಿ ಬರ್ ಇಲ್ಲಿ ಬರ್ಬೋದಪ್ಪ, ಆರಾಮಾಗಿ ಇಲ್ಲಿ ಪಾಠ ಮಾಡಿ ನೆಮ್ಮದಿಯಾಗಿ ತೃಪ್ತಿಯಾಗಿ ಹೋಗ್ಬೋದಪ್ಪ ಅಂತ ಅನ್ಸುತ್ತೆ.
ಹಾ ಹಾ ಹ್ಮ್
ಹಾಗಾಗಿ ಇಲ್ಲಿಗೆ ನಾನು ಕನೆಕ್ಟ್ ಆದೆ. ನಾನು ಇರ್ತೀನಿ, ಇದು ಇದ್ದಷ್ಟು ದಿವಸನೂ ನಾನು ಇರ್ಲಿಕ್ಕೆ ಇಷ್ಟಪಡ್ತೀನಿ.
ವಾವ್, ಇದು ಇದು ಖುಷಿ ಕೊಡೋ ವಿಷಯ.
ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ನಮಗೂ ನಾವು ಏನೋ ಅಂದಿರ್ತೀವಿ, ನಾವೇನೋ ಹೇಳಿರ್ತೀವಿ, ನಾವೇನೋ ಮಾಡಿರ್ತೀವಿ, ಯಾವುದೋ ನಂಬ್ಕೊಂಡು ಬದುಕ್ತಿರ್ತೀವಿ.
ಹಾ
ಅದನ್ನ ಮತ್ತೆ ಮತ್ತೆ ನೆನಪಿಸ್ಕೋಬೇಕು ನಾವು.
ಹೌದು, ನೈಸ್.
ಅದಕ್ಕೆ ಇದೊಂದು ಅವಕಾಶ. ಹಾಗೆ
ಅಂದ್ರೆ ಈಗ ನೀವು ಕಲಿಸ್ತಾ ಇರೋ ಸ್ಟೂಡೆಂಟ್ಸ್ಗಳಲ್ಲಿ ನಿಮ್ಗೆ ಹೆಂಗೆ ಸರ್, ನಿಮಗೆ ಚಾಲೆಂಜಿಂಗ್ ಅನ್ಸೋಂಥ ಸ್ಟೂಡೆಂಟ್ಸ್ ಬಂದಿದ್ದಾರಾ ಅಥವಾ ಇಲ್ಲ ಇನ್ನೂ ಒಂದಷ್ಟು ಬರಬೇಕು ಜನ, ಈ ಥರದವ್ರು ಬರಬೇಕು ಅಂತ ಅನ್ಸುತ್ತಾ?
ಏಯ್ ಚೇ ಚೇ ಏನು ಗೊತ್ತಮ್ಮ, ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯ ಯಾರಿದ್ದಾರೆ ಇಲ್ಲಿನ ಸ್ಟೂಡೆಂಟ್ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಪ್ರತಿಯೊಬ್ಬರಲ್ಲೂ ಒಂದೇನೋ ಅಡಗಿದೆ.
ಹ್ಮ್
ಒಂದು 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 ಸ್ಪಿರಿಚ್ ಒಂದು ಒಂದು ಒಂದೇನೋ ಇರುತ್ತೆ.
ಹಾ, ಹಿಡನ್ ಟ್ಯಾಲೆಂಟ್.
ಕನಕದಾಸರು ಹೇಳ್ದಂಗೆ ಕಣ್ಣು ಕೈ ಕಾಲುಗಳು ತನಗಿರುವುದೇ ಹಬ್ಬ.
ಹ್ಮ್ ಹ್ಮ್
ಈ ಹಬ್ಬವನ್ನ ಇಟ್ಕೊಂಡು ಎಲ್ರಿಗೂ ಅದೇ ತಾನೇ ಕೊಟ್ಟಿರೋದು ಭಗವಂತ.
ಹ್ಮ್ ಹ್ಮ್
ಅದರಲ್ಲೊಬ್ಬ ಡಾಕ್ಟರ್ ರಾಜ್ಕುಮಾರ್ ಆಗ್ಬಿಡ್ತಾರೆ, ಅದರಲ್ಲೊಬ್ರು ಇನ್ನೂ ಏನೋ ಆಗ್ತಾರೆ, ಚಾಪ್ಲಿನ್ ಆಗ್ಬಿಡ್ತಾರೆ.
ಹಾ, ಹೌದು
ಅಂದರೆ ಅದೇ ಅಷ್ಟೇ ತಾನೇ ನಮಗೂ ಇರೋದು, ನಮಗೇನು ಎಕ್ಸ್ಟ್ರಾ ಕೋಡಿಲ್ಲ. ಇಷ್ಟನ್ನೇ ಬಳಸ್ಕೊಂಡು ತನ್ನ ಕಣ್ಣುಗಳು, ತನ್ನ ಮುಖಚರ್ಯೆ, ತನ್ನ ದೇಹ, ತನ್ನ ಧ್ವನಿ, ಇವುಗಳನ್ನೆಲ್ಲ ಇಟ್ಕೊಂಡು ಏನು ವಂಡರ್ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಏನು ಮಾಡಬಹುದು, ಯಾವ ಇಂಟೆನ್ಸ್ಗೆ ಒಬ್ಬ ಆಳವಾಗಿ, ಎಷ್ಟು ಆಳವಾಗಿ ಒಬ್ಬ ಮನುಷ್ಯ ಒಂದು ಎಮೋಷನ್ಸ್ ಜೊತೆಗೆ ಹೋಗ್ಬೋದು.
ಹೌದು.
It is a therapy ಅಮ್ಮ, it is not a just an entertainment.
hmm hmm
ಇದನ್ನು ನಾನು ಕಲಿತು ಇದನ್ನು ಕಲಿತು ನಾನು ಇನ್ನೊಬ್ರಿಗೆ ಎಂಟರ್ಟೈನ್ ಮಾಡ್ತಿದ್ದೀನಿ ಅನ್ನುವ ಅನ್ನೋದು ಒಂದು ಭಾಗ ಅಷ್ಟೇ.
ಹೀಲಿಂಗ್ ಥೆರಪಿ, ಕರೆಕ್ಟ್. ಹ್ಮ್
ಆದರೆ ನನಗೆ ಇದನ್ನು ಕಲಿಯುವವರಿಗೆ ಅವ್ರಿಗೇನೆ ಒಂದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಆಫ್ ಪರ್ಸನಾಲಿಟಿ, ಒಂದೇನೋ ಒಂದು ನಿಮ್ಮ ವ್ಯಕ್ತಿತ್ವವನ್ನು ತಿದ್ದುಬಿಡುತ್ತಿದ್ದು.
ಹೌದು.
ನಿಮ್ಮ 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 ನಿಮ್ಮೊಳಗಡೆ ಒಂದು ಬದಲಾವಣೆ. ನೀವು ಬೇರೆ ಏನೋ ವೃತ್ತಿ ಮಾಡಿ ಬೇಕಾದರೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮತ್ತೇನೋ ಆಗಿ ಮೇಲೆ ಏನಾದರೂ ಮಾಡಿ, ಇದನ್ನು ಕಲ್ತಿದ್ರೆ ಒಂದು ದೇಹದ ಮೇಲೆ ನಿಯಂತ್ರಣ, ಒಂದು ಧ್ವನಿಯ ಮೇಲೆ ನಿಯಂತ್ರಣ, ಒಂದು ಎಕ್ಸ್ಪ್ರೆಷನ್, ಮತ್ತು ಎಷ್ಟು controlled you you will be in controlled.
ಹ್ಮ್ ಹ್ಮ್ Hmm
Acting ಕಲ್ತ್ಕೊಳ್ಳೋದ್ರಿಂದ ಅದೊಂದು ಉಪಯೋಗ ಆಗುತ್ತೆ. ಸೊ ಅಷ್ಟೊಂದು ಬೆನಿಫಿಟ್ಸ್ ಇದೆ ಇದರಲ್ಲಿ. ಇಟ್ is not just ನಾನು ಸಿನಿಮಾಗೆ ಹೋಗ್ಬಿಡ್ತೀನಿ, ಖಂಡಿತ ಫೈನ್ ಟ್ಯೂನ್ ಮಾಡ್ಕೋಬೋದು.
ಹಾ, ಅಂದ್ರೆ ನಮ್ಮನ್ನ ನಾವು ಫೈನ್ ಟ್ಯೂನ್ ಮಾಡ್ಕೊಬೋದು.
ಒಂದು ಬಾಡಿ ಲ್ಯಾಂಗ್ವೇಜು ಏನೇನೋ ಇರ್ತದೆ. ಅಯ್ಯೋ ಅಮ್ಮ, ನಾನೇ ಉದಾಹರಣೆ ಅಂತೀನಿ.
ಹ್ಮ್
ನಾನು ಓದಿರೋದು ಏಯ್ತ್ ಸ್ಟ್ಯಾಂಡರ್ಡ್ ಅಮ್ಮ ಅಷ್ಟೇ. ಅದಾದ್ಮೇಲೆ ನಾನು ಎಸ್ ಎಲ್ ಸಿ ಕೂಡ ಪಾಸ್ ಮಾಡಿಲ್ಲ ಇದುವರೆಗೂ.
ಹ್ಮ್
ಅದು ಕನ್ನಡ ಮೀಡಿಯಮ್ಮು, ಸ್ವಲ್ಪ ಏನೋ ಇಂಗ್ಲೀಷ್ ಹೇಳ್ಕೊಡ್ತಿದ್ರು.
ಹ್ಮ್
ಇವತ್ತು ನಾನು ಸೇಕ್ರೆಡ್ ಹಾರ್ಟ್ ಕಾಲೇಜ್ ಅಂತ ಒಂದು ಇದಿದೆ ತಮಿಳ್ನಾಡಿನಲ್ಲಿ, ದೊಡ್ಡ ಕಾಲೇಜ್ ಅದು, ಈ ಕ್ರೈಸ್ಟ್ ಕಾಲೇಜ್ ಥರ.
ಹ್ಮ್
ಅಲ್ಲೋಗಿ ಪಾಠ ಮಾಡ್ತೀನಿ ಮಾಸ್ ಕಮ್ಯುನಿಕೇಷನ್ನು. ಯಾಕೆ ಹೇಳಿ?
ಗುರು, ಇದಕ್ಕೆ ಹೇಳೋದು ಡೆಸ್ಟಿನಿ ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ, ನಾವೇನೋ ಅನ್ಕೊಂತೀವಿ.
ಅದರ ಅರ್ಥ ಏನು ಹೇಳಿ? ಅದು ರಂಗಭೂಮಿ ಕೊಟ್ಟಿರುವಂಥದ್ದು, ಅಭಿನಯದ ಕಲೆ ಕೊಟ್ಟಿರುವಂಥ ಒಂದು ಧೈರ್ಯ, ಒಂದು ಶಕ್ತಿ, ಒಂದು ಒಂದು ನಾಲೆಡ್ಜ್ ಅದು. See, that is also a knowledge ಅಲ್ವಾ?
ಹೌದು.
ಈ knowledge I am inspiring many people. So academic ಆಗಿ ನಾವೇನು ಕಲ್ತಿದ್ದೀವಿ ಅದಕ್ಕೂ, ಅಥವಾ ಇದನ್ನು ಒಂದು ಅಕಾಡೆಮಿಕ್ ಮಾಡ್ಕೊಂಡು ಇದನ್ನು ನಾವೇನು ಕಲಿತಾ ಇದೀವಿ, ಕಲಿಸ್ತಾ ಇದ್ದೀವಿ, ಇದೆಲ್ಲ ಭಾಳ ವ್ಯತ್ಯಾಸ ಮಾಡುತ್ತಮ್ಮ, ತುಂಬ ವ್ಯತ್ಯಾಸ ಮಾಡುತ್ತೆ ಮನುಷ್ಯನ ಬದುಕಲ್ಲಿ, ವ್ಯಕ್ತಿತ್ವದಲ್ಲಿ ಬದಲಾವಣೆ ಮಾಡುತ್ತೆ.
ಹ್ಮ್
ಆ ಎಲ್ಲ ನಿಟ್ಟಿನಲ್ಲೂ ಕೂಡ ಟೆಂಟ್ ಸಿನಿಮಾ ಶಾಲೆ ಸಾಕಷ್ಟು ಜನರನ್ನ ತಯಾರು ಮಾಡಿ ಬಿಟ್ಟಿದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು ನಾನೇನು ಕಲಿತೆ ಅಂತ, ಬಟ್ ಅದು ನಿಜವಾಗ್ಲೂ ಬೇರೆ ಬೇರೆ ಕಡೆ ಉಪಯೋಗ ಆಗಿರುತ್ತೆ.
ಹ್ಮ್
ಅದನ್ನು ಅವರು ಕೂತ್ಕೊಂಡು ಅನಲೈಸ್ ಮಾಡ್ಕೋಬೇಕಷ್ಟೆ.
ಹಾ, that is right.
<laughs>
Okay sir, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ? ಫೈನಲಿ ಈಗ ಟೆಂಟ್ ಸಿನಿಮಾ ವಿಷಯವಾಗಿ ಇಷ್ಟು ಮಾತಾಡಿದ್ದೀವಿ, ಬಟ್ ಫೈನಲಿ ನೀವು ಅವ್ರಿಗೇನು ಇನ್ವಿಟೇಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಇದನ್ನ ಯಾರು ಸಿನಿಮಾ ವಿದ್ಯಾರ್ಥಿಗಳು ನೋಡ್ತಾರೋ ಅಥವಾ ಜನರಲ್ ಪಬ್ಲಿಕ್ ನೋಡ್ತಾರೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಇರಲಿ, ಯಾರೇ ನೋಡಿದ್ರು ಕೂಡ ಒಂದು ಶಾಲೆ, ಅದರಲ್ಲೂ ಕಲೆಯನ್ನ ಕಲಿಸ್ತೀವಿ ಅನ್ನುವುದಕ್ಕೆ ಒಂದು ಒಂದು ಬದ್ಧರಾಗಿ ನಡೆಸ್ತಿರುವಂಥ ಶಾಲೆಯಲ್ಲಿ ಕಲಿಯುವಂಥದ್ದು ಭಾಳ ಇರ್ತವೆ. ಖಂಡಿತ ಹೌದು, ನಿಮಗೆ ಕರಿಯರ್ ಓರಿಯೆಂಟೆಡ್ ಆದಂಥ ಎಷ್ಟೊಂದು ಕೋರ್ಸ್ಗಳಿವೆ.
ಹ್ಮ್
ಏನೇನೋ ಕ ಓಕೆ ಒಂದು ನಾಲ್ಕು ತಿಂಗಳಲ್ಲಿ ಅದೇನೋ ಏನೋ ಕಲ್ತ್ಬಿಟ್ರೆ ಏನೋ ಆಗ್ತೀವಿ, ಅಲ್ಲೇನೋ ಜಾಬ್ ಸಿಗುತ್ತೆ, ಈ ಥರದ್ದೆಲ್ಲ ಇರುತ್ತೆ.
ಹ್ಮ್
ಇಲ್ಲಿ ಆ ಥರದ್ದು ಯಾವುದೇ ಒಂದು ಏನಂತಾರೆ ಒಂದು ಅಪ್ಪರ್
ಏನು ಬ್ಯಾರಿಕೇಟರ್ಸ್ ಇಲ್ಲ.
ಆ ಥರದ್ದೆಲ್ಲ ಇಲ್ಲ. ಸಾಕ್ಷೀಕರಿಸಿ ಇದು ನಿಮ್ಗೆ ಆಗೇ ಆಗುತ್ತೆ, ಇಂಥ ಸಿನಿಮಾದಲ್ಲಿ ನಿಮ್ಗೆ ಹೀರೋ ಮಾಡೇ ಮಾಡ್ತೀವಿ ಅಂತದೆಲ್ಲ ಯಾವುದೂ ಇರೋದಿಲ್ಲ. ಆದರೆ ಈ ಥರದ ಕಲೆಯನ್ನು ಕಲಿಯೋದ್ರಿಂದ ನಿಮ್ಮ ವ್ಯಕ್ತಿತ್ವ, ನೀವೇನೇ ಮಾಡಿ ಬೇಡ, ನೀವೇನೂ ಮಾಡಬೇಡಿ, ನಿಮ್ಮ ನಿಮ್ಮ ಮನೆಯಲ್ಲಿ ಒಬ್ಬರು ತಾಯಿಯಾಗಿರಿ ಸಾಕು ಒಂದು ಮಗುವಿಗೆ, ಅಥವಾ ಒಬ್ಬ ತಂದೆಯಾಗಿರಿ ಒಂದು ಮಗುವಿಗೆ, ಒಂದು ಮನೆಯಲ್ಲಿ ಇದ್ದೀರಿ ಅಂತ ಇಟ್ಕೊಳ್ಳಿ.
ಹ್ಮ್
ಆ ಮಗುವಿನ ಜೊತೆಗೆ ಈ ಕಲೆಯೆಲ್ಲ ಇಟ್ಕೊಂಡು, ಈ ನಾಲೆಡ್ಜನ್ನ ಇಟ್ಕೊಂಡು ಆ ಮಗುವಿನ ಜೊತೆಗೆ ನಿಮ್ಮ ನಿಮ್ಮ ಬಾಂಡಿಂಗು ಎನ್ಹ್ಯಾನ್ಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹಾಂ,
ಸೊ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಿ ಇದು ಅಮೇಸಿಂಗ್ ವರ್ಕ್ ಆಗೇ ಆಗುತ್ತೆ ಇಲ್ಲಿ. ಸೊ ಅಷ್ಟರ ಮಟ್ಟಕ್ಕಾದ್ರೂ ಇದು ಉಪಯೋಗಕ್ಕೆ ಬರುತ್ತೆ ಅನ್ನೋ ಇದನ್ನ ಎಲ್ಲೂ ಕಲಿಸಲ್ಲ, ಅಗೇನ್ ಯಾವ ಯೂನಿವರ್ಸಿಟಿನಲ್ಲೂ ಕಲಿಸಲ್ಲ.
ಓಕೆ, ಕರೆಕ್ಟ್. ಕಲ್ಸಲ್ಲ.
ರೀ ನೀ ಹೇಗೆ ನಿಂತ್ಕೋಬೇಕು, ಹೇಗೆ ಉಸಿರಾಡಬೇಕು, ಹೇಗೆ ಮಾತಾಡಬೇಕು, ಯಾರು ಕಲಿಸ್ತಾ ಇದ್ದಾರೆ? ಅದು ಇಲ್ಲಿ ಆಗ್ತಾ ಇದೆ, ಇಲ್ಲಿ ಆಗ್ತಾ ಇದೆ ಅದು.
ಕರೆಕ್ಟ್.
ಮತ್ತು ಎಮೋಷನ್ಸು, ಬೇರೆಯವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ತೀವಮ್ಮ ನಾವು.
ಹ್ಮ್
ನಾವು ನೋಡಿ ಇಲ್ಲಿ ಬಂದು ಹೋದವರು ಸೃಜನಶೀಲರಾಗೇ ಆಗ್ತಾರೆ. ಸೃಜನಶೀಲ ಆಗ್ತಿದ್ದಂಗೆ ಅವನು ಸ್ಪಂದಿಸ್ತಾನೆ ಸೊಸೈಟಿಗೆ. ಇಂಥವ್ರು ಇಲ್ಲಿ ಬಂದು ಹೋದವರು, ಥಿಯೇಟ್ರಿಗೆ ಬಂದಿರೋರು, ಸಿನಿಮಾ, ನಾವು ನಾವು ಯಾರು ಇಲ್ಲಿ ಇನ್ನೊಬ್ಬರಿಗೆ ಆಗಂತುಕರಾಗಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ನಾವು ಸಮಾಜಕ್ಕೆ ಒಳತನ್ನೇ ಯೋಚನೆ ಮಾಡ್ತೀವಿ. ಇಷ್ಟರ ಮಟ್ಟಿಗೆ ಸೃಜನಶೀಲರನ್ನಾಗಿ ತಯಾರಿ ಮಾಡಿ ಕಳಿಸುವಂತ ಇಂಥ ಸಂಸ್ಥೆಯ ಉಪಯೋಗ ಹೀಗಿದೆ. ಇದರ ಅಗತ್ಯ ಯಾರ್ಯಾರು ಕಾಣುತ್ತೋ ಎಲ್ಲರೂ ಬಂದು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬೋದು ಅಷ್ಟೇ.
ಸೋ ಸ್ವೀಟ್, ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ? ಏ ಒಂಥರ ಸರ್, ಅದಕ್ಕೆ ರಂಗಭೂಮಿ ಕಲಾವಿದ್ರು ಅನ್ನೋದು. ಅದನ್ನ ನಾವಾದ್ರೆ ಎಷ್ಟು ಸ್ಟ್ರೇಟಾಗಿ ಹೆಂಗೆ ಫ್ಲ್ಯಾಟಾಗಿ ಹೇಳ್ತೀವಿ, ಬಟ್ ಅವ್ರು ಇನ್ ಡೆಪ್ತಾಗಿ ಒಂದು ಅದ್ರೊಳಗೆ ಒಂದು ಲಯ ಇತ್ತು, ಅದ್ರೊಳಗೊಂದು ಆ ರಿದಮ್ ಕೇಳೋಕ್ಕೆ ಒಂದು ಖುಷಿ ಆಗುತ್ತೆ. Thank you so much sir. And ನೀವು ಇಷ್ಟೊಂದು ಮಾಹಿತಿ ಮತ್ತು ನಿಮ್ಮ ಅನುಭವನ ನಮ್ಮ ಜೊತೆ ಶೇರ್ ಮಾಡಿದ್ದೀರಾ.
ಆಯ್ತು,
ಆ್ಯಂಡ್ ಇವಾಗ ಒಂದು ಆನ್ ಸ್ಕ್ರೀನ್ ಕಮಿಟ್ಮೆಂಟ್ ಇವತ್ತು ಏನಂದರೆ, ನಿಮ್ಮ ಒಂದು ಲೈಫ್ ಜರ್ನಿ, ನಿಮ್ಮ ಒಂದು ಸಿನಿಮಾ ಜರ್ನಿ ನಮ್ಮ ಜೊತೆ ಶೇರ್ ಆಗಬೇಕು. ಸೊ ಯಾವಾಗ ಸಿಗ್ತೀರಾ ಹೇಳಿ?
ಖಂಡಿತ, ಎನಿ ಟೈಮ್ ಎನಿ ಟೈಮ್ ಏನು ನಾವೇನಿಂಥ ಖಂಡಿತ ಖಂಡಿತ ಬರ್ತೇವೆ.
ಅತಿ ಶೀಘ್ರದಲ್ಲ? ಅತಿ ಶೀಘ್ರದಲ್ಲಿ. Yes sir, thank you so much. And Jayatheertha sir ಅವರ ಒಂದು ಸಣ್ಣ ಚಿಟ್ಚಾಟ್ ಜೊತೆ ಆ್ಯಂಡ್ ಕಲರ್ಫುಲ್ ಆಗಿತ್ತು ಇದು. ಆ್ಯಂಡ್ ಅವರು ಎಷ್ಟು ಎನರ್ಜೆಟಿಕ್ ಆಗಿ ಮಾತಾಡ್ತಿದ್ರು, ಇಷ್ಟೊತ್ತು ಸ್ಟೂಡೆಂಟ್ಸ್ ಜೊತೆ ಅಷ್ಟೇ ಎನರ್ಜೆಟಿಕ್ ಆಗಿದ್ರು. ಸೊ ಇಲ್ಲಿ ಬಂದು ಇನ್ನಷ್ಟು ಎನರ್ಜಿ ಜಾಸ್ತಿಯಿಂದನೇ ಮಾತಾಡಿದ್ದಾರೆ. ಸೊ ಅವ್ರದ್ದೊಂದು ಬ್ಯೂಟಿಫುಲ್ ಜರ್ನಿ ಇದೆ, ಅದನ್ನು ಆದಷ್ಟು ಬೇಗ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀನಿ. ಆ ಪ್ರಾಮಿಸ್ ಜೊತೆ ಇವತ್ತಿನ ಈ ಒಂದು ಪುಟಾಣಿ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಅಲ್ಲಿ ನಾನು ಮತ್ತೆ ಇವ್ರ ಜೊತೆ ಸಿಗೋವರೆಗೂ ನೀವೇನು ಮಾಡ್ತೀರಾ? ವೇಟ್ ಮಾಡ್ತೀರಾ ಆ್ಯಂಡ್ ನನ್ನ ಮಿಸ್ ಮಾಡ್ಕೊತೀರಾ? ಮಿಸ್ ಮಾಡ್ಕೊಳ್ಳಿ. Take care, bye. ಎರಡೂವರೆ ಗಂಟೆ ಸಿನಿಮಾನ ನೀವು ಎಷ್ಟು ತಿಂಗಳುಗಳ ಶ್ರಮ ಇರುತ್ತೆ, ಎಷ್ಟು ಸ ನೂರಾರು ಜನರ ಶ್ರಮ ಇರುತ್ತೆ.
ನಿಮ್ಗೆ ಅದ್ರ ಮೇಲೆ ಇಷ್ಟ ಇದೆ ಅಂತಂದ್ರೆ ಆಮೇಲೆ ಒಂದು ಕೆಲಸ ಮಾಡೋಕೆ ಶುರು ಮಾಡಿದ್ರೆ, ಹಾರ್ಡ್ ವರ್ಕ್ ಮಾಡೋಕೆ ಶುರು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೈ ಹಿಡಿಯೋದು ಅದು ಯಾವಾಗಲೂ.
ಎಸ್,
ನಾನು ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ, ನಾಳೆ ಬೆಳಗ್ಗೆ ಡೈರೆಕ್ಟರ್ ಕತೆ ಮಾಡ್ಕೊಂಡಿದ್ದೀನಿ, ಡೈರೆಕ್ಟರ್ ಆಗ್ತೀನಿ ಅಂತ ಅನ್ಕೋಬೇಡಿ.
ಕರೆಕ್ಟ್.
ಲಾಸ್ಟ್ ಒಂದು ಫ್ಯೂ ಇಯರ್ಸಿಂದ ಕನ್ನಡ ಚಿತ್ರರಂಗದಲ್ಲಿ ಅಷ್ಟು ಫಿಲಮ್ಗಳು ವರ್ಕ್ ಆಗ್ತಿಲ್ಲ, ಏನೋ ಹಿಂಗೆ ಆಗ್ತಿಲ್ಲ. ಯಾಕೆ ಅಂತಂದರೆ ಮೈಂಡ್ಸ್ ಇದೆ, ಒಂದು ಐವತ್ತು ಡೈರೆಕ್ಟರ್ ಮೈಂಡ್ಸ್ ಇದ್ದಾವೆ, ರೈಟರ್ಸ್ ಮೈಂಡ್ಸ್ ಇದೆ.
ಕರೆಕ್ಟ್. ಸೊ ಅದು ನೋಡಿ ನನಗೆ ತುಂಬ ಒಂಥರ ರೋಮಾಂಚನ ಅನ್ನಿಸ್ತು.
ನೀವು ಎಂ ಬಿ ಬಿ ಎಸ್ ಕಷ್ಟಪಟ್ಟು ಐದು ವರ್ಷ ಓದ್ಬಿಟ್ಟು ಸರ್ ನಾನು ಲಾಯರ್ ಆಗ್ತೀನಿ ಅಂತಂದ್ರೆ ಬಿಡ್ತಾರ ನಿಮಗೆ?
ಹ್ಞೂ ಹೌದು ಹೌದು
Because lot of new talents are failing there.
ಹೌದು
ಅದೇ ಹೇಳ್ತಲ್ವಾ, ನೀವು ಬರೀ ಹ್ಯಾಂಡ್ಸಮ್ ಆಗಿರೋರೇ ಹೀರೋ ಆಗ್ಬೋದು ಅಂತಂದರೆ ಸೂಪರ್ ಮಾಡೆಲ್ಗಳೆಲ್ಲ ಹೀರೋ ಆಗ್ಬಿಡ್ತಾರೆ.
ಹ್ಞೂ ಹೌದು
It is ಅಲ್ಲಿ ನಾನು ಎಕ್ಸ್ಪೀರಿಯನ್ಸ್ ತೊಗೊಂಡು then I came into direction.
ಹ್ಞೂ
So ನಾನು ಫಸ್ಟ್ ಸಿನಿಮಾ ಚೌಕ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ ಒಂದಷ್ಟು ಸಿನಿಮಾಗಳು ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಅದು ನಮಗೆ ಹೆಲ್ಪ್ ಆಯ್ತು ಅಲ್ಲಿ.
ಎಸ್.
That is what I tell everyone.